ಇಲ್ಲ ದುಡ್ಡು ಇಲ್ಲ ಏನೋ ಸಣ್ಣ ಚಿಕ್ಕ ಕೊಸ್ತಿರೋ ನುಂಗು ಇರ್ತದೆ ಅದು ಸಿಕ್ಕಾಕೊಂಡಿರ್ತದೆ ಗಂಟಲೊಳಗಡೆ ಅಂತ ಸಮಯದಲ್ಲಿ ತಾಯಿ ಏನು ಮಾಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಅವರು ಹಾಸ್ಪಿಟಲ್ ದೂರ ಇರುತ್ತೆ ಆ ಮಗು ಅಲ್ಲಿ ಹಾಸ್ಪಿಟಲ್ ತಗೊಂಡು ಹೋಗಿ ಏನತ್ತ ಉಸಿರಾಡೋದ್ರೆ ಏನ್ ಮಾಡ್ತೇವೆ ಸತ್ತ ಹೋಗುತ್ತೆ ಆದ್ರೆ ಮಗು ಆ ತಾಯಿಗೆ ಗೊತ್ತಾದ್ರೆ ಇಲ್ಲಿ ಗೊತ್ತಾಗುತ್ತೆ ಇದು ಶ್ವಾಸ ತಗೊಳಕ್ಕೆ ಪ್ರಾಬ್ಲಮ್ ಆಗ್ತೇವೆ ತ್ರಾಸ ಆಗ್ತದೆ ಅದು ನೋಡಿದ್ರೆ ನಾವು ಯಾವ ರೀತಿ ಎಬ್ಬಿಯೋ ಇದು ಮಗು ಮಾಡ್ತಾರ ಮಾಡಿ ತೋರಿಸ್ತಾರೆ ಮಗು ಏನ್ ಮಾಡ್ಬೇಕು ಹಾ ನೋಡಿ ಎರಡು ಗ್ಯಾಪ್ ಇಡಬೇಕು ಮೂವ ಬಂದ್ ಮಾಡ್ ಎರಡು ಬೆಲ್ಟು ಒಂದು ಕುರ್ಚಿ ಮೇಲೆ ಅಂದ್ರೆ ದುಡ್ಡು ಕ್ವಾಯಿಂಡ್ ಏನೇ ವಸ್ತಿ ಇರ್ತಾರ ಹೊರಗಡೆ ಬರ್ಲಿಕ್ಕೆ ಅದು ಮುಚ್ಚಿದ್ರೆ ಅದು ಹೊರಗಡೆ ಇರಬೇಕು ಈ ತರ ಮೊಳೆಕಾಲ ಮೇಲೆ ಮಗುನ ಬಲಿಸಿದ್ರು ಆ ಕೈ ಇದೆಯಲ್ಲ ಹಾಂಡು ಪ್ರೆಸ್ ಮಾಡ್ತಾ ತಳ್ತಾ ಇದ್ದಾರೆ ಹಿಂದಗಡೆ ಆ ಹಿಂದಗಡೆ ತಳ್ೋದರಿಂದ ತಳ್ದ್ರ ಜೊತೆಗೆ ಅದು ಏನು ವಿಜರತಲ್ಲ ಅದು ಹೊರಗಡೆ ಬರುತ್ತೆ ಮತ್ತೆ ನೋಡಬೇಕು ಸರಿ ಇವತ್ತೆ ಇದೆ ಬದ 얘는 ಇದು ಗೋಟೆ ಹಾಕ್ತರೆ ಚಿಕ್ಕ ಗೋಟಾ ಹಿಂದಗಡೆ ಹಾಗಾ ಹಾ ಕಂಟಾಯ್ ಗ ಪ್ರೆಸ್ ಮಾಡಬೇಕು ಮುಂದೆ ತಳ್ಬೇಕು